Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತಾರನೆಯ ವಾಕ್ಯ. ಅವರು ಆಡಿದ ಮಾತನ್ನು ಯೇಸು ಲಕ್ಷ್ಯ ಮಾಡದೆ ಸಭಾಮಂದಿರದ ಅಧಿಕಾರಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಯಾಯಿರನ ಮಗಳನ್ನು ಸೌಖ್ಯ ಮಾಡುವಂತೆ ಅವನ ಮನೆಗೆ ಹೋಗುತ್ತಿರುವಂಥ ಮಾರ್ಗದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸಭಾಮಂದಿರದ ಅಧಿಕಾರಿಯಾಗಿದ್ದಂಥ ಯಾಯಿರನು ತನ್ನ ಒಬ್ಬಳೇ ಮಗಳು ಅಸ್ವಸ್ಥವಾಗಿ ಮರಣದ ಹಾಸಿಗೆಯಲ್ಲಿ ಇದ್ದದ್ದರಿಂದ ಯೇಸು ಕ್ರಿಸ್ತನನ್ನು ಕರೆದುಕೊಂಡು ಹೋಗಿ ಆತನ ಮೂಲಕವಾಗಿ ಆಕೆಯು ಸೌಖ್ಯ ಹೊಂದುವ ಹಾಗೆ ಮಾಡಬೇಕೆಂಬುದಾಗಿ ಯೇಸು ಕ್ರಿಸ್ತನ ಬಳಿಗೆ ಬಂದು ಆತನಿಗೆ ವಿಷಯಗಳನ್ನು ಹೇಳಿ ತನ್ನ ಮನೆಗೆ ಬರುವಂತೆ ಬೇಡಿಕೊಳ್ಳುತ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಕೂಡ ಅದಕ್ಕೆ ಒಪ್ಪಿ ಅವನೊಂದಿಗೆ ಅವನ ಮನೆಗೆ ಹೊರಟು ಹೋಗುವಂತ ಸಮಯದಲ್ಲಿ ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗದಲ್ಲಿ ಬಾಧಿಸಲ್ಪಟ್ಟಿದಂಥ ಒಬ್ಬ ಸ್ತ್ರೀಯು ಯೇಸುವಿನಿಂದ ಅದ್ಭುತವನ್ನ ಹೊಂದಿಕೊಂಡು ಅವಳ ನಿಮಿತ್ತವಾಗಿ ಅಲ್ಲಿ ಸ್ವಲ್ಪ ಕಾಲ ವಿಳಂಬವಾಗುತ್ತಾ ಇದೆ. ಅದರ ನಂತರ ಅವರು ಪುನಃ ತಮ್ಮ ಪ್ರಯಾಣವನ್ನು ಮುಂದುವರಿಸುವಾಗ ಆ ಅಧಿಕಾರಿಯ ಕಡೆಯವರು ಕೆಲವರು ಬಂದು, ನಿನ್ನ ಮಗಳು ತೀರಿ ಹೋದಳು, ಇನ್ನೇಕೆ ಗುರುವಿಗೆ ತೊಂದರೆ ಕೊಡುವೆ ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಅವರು ಆಡಿದ ಮಾತನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಆ ಅಧಿಕಾರಿಗೆ ಹೇಳುತ್ತಾ ಇದ್ದಾನೆ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ನೋಡುವಾಗ ಯಾಯಿರನ ಹೃದಯದಲ್ಲಿ ಭಯ ಎಂಬುವಂಥದ್ದು ಮೊದಲಿನಿಂದಲೂ ಕೂಡ ಇದ್ದಂಥ ಒಂದು ಕಾರ್ಯ. ಕಾರಣ, ಅವನ ಒಬ್ಬಳೇ ಮಗಳು ಮರಣದ ಬಾಯಿಗೆ ಸಿಲುಕಿದ್ದಾಳೆ, ಹೊರಬರುತ್ತಾಳೋ ಇಲ್ಲ ಸತ್ತು ಹೋಗುತ್ತಾಳೋ ಎಂಬುದಾಗಿ ಬಹಳ ಒಂದು ಆತಂಕದಲ್ಲಿ, ಬಹಳ ಒಂದು ಭಯದಲ್ಲಿ ಅವನು ಯೇಸುವನ್ನು ಹುಡುಕಿಕೊಂಡು ಬಂದನು. ಯೇಸುವಿನಿಂದ ಒಂದು ಬಿಡುಗಡೆಯನ್ನು ಕೊಡುವುದಕ್ಕೆ ಸಾಧ್ಯ, ಅದ್ಭುತವನ್ನು ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ಆತುರದಿಂದ ಹುಡುಕಿ ಬಂದನು. ಈಗ ಯೇಸುವನ್ನು ಕರೆದುಕೊಂಡು ಹೋಗುತ್ತಾ ಇರುವಾಗ ಇನ್ನೊಂದು ಸುದ್ದಿ ಬರುತ್ತಾ ಇದೆ, ಮಗಳು ತೀರಿ ಹೋದಳು ಎಂಬುದಾಗಿ. ಈಗ ಭಯಪಡದೇ ಇರುವುದಕ್ಕೆ ಹೇಗೆ ಸಾಧ್ಯ? ಅವನ ನಿರೀಕ್ಷೆ, ಅವನ ನಂಬಿಕೆ ಎಲ್ಲವೂ ಕೂಡ ನುಚ್ಚು ನೂರಾದಂಥ ಅವಸ್ಥೆ. ಆದರೆ ಅಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಅಂದರೆ ಎಲ್ಲ ವಿರೋಧವಾಗಿರುವಾಗಲೂ ಕೂಡ ನೀನು ಭಯಪಡುವಂಥ, ಆತಂಕ ಪಡುವಂಥ ಎಲ್ಲ ಮುಗಿದು ಹೋಯಿತೆಂಬುದಾಗಿ ಅಂದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕೂಡ ನಾನು ಹೇಳುವಂಥ ಮಾತನ್ನು ಗಮನಿಸುವುದರ ಪ್ರಕಾರವಾಗಿ ಜೀವಿಸು. ನಿಶ್ಚಯವಾಗಿ ನಿನ್ನ ಜೀವಿತದಲ್ಲಿ ಬದಲಾವಣೆಗಳು ಸಂಭವಿಸುತ್ತದೆ, ಅದ್ಭುತ ಕಾರ್ಯವನ್ನು ನಾನು ಮಾಡುತ್ತೇನೆಂಬುದಾಗಿ ಹೇಳುವಂತೆ ಯೇಸು ಅವನಿಗೆ ಹೇಳಿದ ಹಾಗೆಯೇ ಅವನ ಮನೆಗೆ ಹೋಗಿ ಸತ್ತು ಹೋಗಿದಂಥ ಅವನ ಒಬ್ಬಳೇ ಮಗಳನ್ನ ಜೀವದಿಂದ ಎಬ್ಬಿಸಿದನು. ಅಂದರೆ ಯೇಸು ಕ್ರಿಸ್ತನು ಅವನಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿದ್ದರ ಆ ಮಾತಿನ ಪ್ರತಿಫಲವನ್ನು ಅವನು ಅನುಭವಿಸುವಂತೆ, ಅವನು ನಂಬಿ ಕಾರ್ಯ ಮಾಡಿದ್ದರ ಶ್ರೇಷ್ಠತೆಯನ್ನು ಅವನು ಹೊಂದಿಕೊಳ್ಳುವಂತೆ ವಿಷಯಗಳನ್ನು ನೆರವೇರಿಸಿಕೊಟ್ಟರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಎಲ್ಲವೂ ಕೂಡ ವಿರೋಧವಾದಂಥ ಅವಸ್ಥೆಯಲ್ಲಿ, ಅನೇಕ ಭಯ ಹುಟ್ಟಿಸುವಂಥ ಕಾರ್ಯಗಳ ಮಧ್ಯದಲ್ಲಿ ನೀವು ಹಾದು ಹೋಗುತ್ತಾ ಇರುವುದಾದರೆ, ಅನೇಕ ಕೊರತೆಗಳಿವೆ, ಬಲಹೀನತೆಗಳಿವೆ, ಆತಂಕಗಳಲ್ಲಿ ಜೀವಿಸುತ್ತಾ ಇದ್ದೇನೆ, ನಿಂದೆ ಬಂದು ಬಿಡುತ್ತದೇನೋ, ಅವಮಾನವಾಗಿ ಬಿಡುತ್ತದೇನೋ, ನಷ್ಟಗಳು ಮುಂದುವರಿಯುತ್ತವೇನೋ, ಜೀವಿತವೇ ಮುಳುಗಿ ಹೋಗುತ್ತದೇನೋ ಎಂಬುದಾಗಿ ಹಲವಾರು ವಿಷಯಗಳ ಗೊಂದಲದಲ್ಲಿ, ಕಳವಳದಲ್ಲಿ ನೀವು ಜೀವಿಸುತ್ತಾ ಇರುವುದಾದರೆ ಯೇಸು ನಿಮ್ಮ ನೋಡಿ ಹೇಳುತ್ತಾ ಇದ್ದಾನೆ, ಮಗನೇ ಮಗಳೇ, ಅಂಜಬೇಡ, ಭಯಪಡಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಆ ರೀತಿ ಹೇಳುತ್ತಾ ಇರುವಂತಹ ದೇವರು ನಿಮ್ಮ ಜೀವಿತದ ಅವಸ್ಥೆಗಳನ್ನು ಬದಲಾಯಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನಿಗೆ ಇದೆಲ್ಲವೂ ಕೂಡ ಅಲ್ಪವಾದ ಕಾರ್ಯಗಳು. ಆದ್ದರಿಂದ ಆತನು ಹೇಳುವಂಥ ಮಾತನ್ನ ಕೇಳಿರಿ. ನಿಮ್ಮ ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ ಆತನು ಹೇಳುವ ಹಾಗೆ ನೀವು ವರ್ತಿಸಿರಿ, ಕಾರ್ಯಗಳನ್ನು ಮಾಡಿರಿ, ಜೀವಿತವನ್ನು ಮುನ್ನಡೆಸಿರಿ. ಆಗ ಆತನು ನೆರವೇರಿಸುವಂಥ ಅದ್ಭುತ ಕಾರ್ಯಗಳನ್ನು, ಆತನು ಅನುಗ್ರಹಿಸುವಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ನೋಡುವಾಗ ಯಾಯಿರನು ಯೇಸುವಿನ ಮಾತನ್ನು ಕೇಳದೆ ಭಯಪಟ್ಟು ನಂಬಿಕೆಯನ್ನು ಬಿಟ್ಟು ಬೇರೆ ಏನಾದರೂ ಮಾಡಿದ್ದಾಗಿದ್ದರೆ ಹೊಂದಬೇಕಾಗಿದ್ದಂಥ ಅದ್ಭುತವನ್ನು ಹೊಂದುವುದಕ್ಕಾಗದೆ ತನ್ನ ಮಗಳನ್ನು ಶಾಶ್ವತವಾಗಿ ಕಳೆದುಕೊಂಡು ಬಿಡುತ್ತಾ ಇದ್ದ. ಆದರೆ ಆ ಪರಿಸ್ಥಿತಿಯ ಮಧ್ಯದಲ್ಲಿ ಕೂಡ ಯೇಸುವಿನ ಮಾತನ್ನ ಕೇಳಿದ್ದರಿಂದ ನಂಬಿಕೆಯನ್ನು ಕಾಪಾಡಿಕೊಂಡು ಯೇಸುವನ್ನು ತನ್ನ ಮನೆಗೆ ಕರೆದುಕೊಂಡು ಹೋದದ್ದರಿಂದ ಅದ್ಭುತವನ್ನ ಕಂಡನು. ನಿಮ್ಮ ಜೀವಿತಗಳಲ್ಲಿ ಕೂಡ ಇಂತಹ ಅದ್ಭುತಗಳು ನಡೆಯಲಿದೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ಬಿಟ್ಟು ಬಿಡಬೇಡಿ. ಅದ್ಭುತಗಳನ್ನು ಮಾಡಲು ಶಕ್ತನಾಗಿರುವಂತಹ ದೇವರು ನಿಮ್ಮೊಂದಿಗೆ ಇದ್ದಾನೆ, ನಿಮ್ಮೊಂದಿಗೆ ನಡೆಯುತ್ತಾ ಇದ್ದಾನೆ. ನಿಶ್ಚಯವಾದ ಮಹಿಮೆಯನ್ನು ಕಾಣುತ್ತೀರಾ, ಅದ್ಭುತಗಳನ್ನು ಅನುಭವಿಸುತ್ತೀರಾ ಎಂಬುದನ್ನು ತಿಳಿದು ನಂಬಿಕೆಯಲ್ಲಿ ದೃಢವಾಗಿದ್ದು ಸ್ಥಿರತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯಾಯಿರನ ಮಗಳನ್ನ ಗುಣ ಮಾಡುವಂತ ನೀನು ಹೋಗುವಂತ ಮಾರ್ಗದಲ್ಲಿಯೇ ಯಾಯಿರನ ಮಗಳು ತೀರಿ ಹೋದಳೆಂಬಂತ ವರ್ತಮಾನವು ಬಂದರೂ ಕೂಡ ನೀನವರ ಮಾತನ್ನು ಲಕ್ಷಿಸದೆ ಯಾಯಿರನಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿ ಅವನೊಂದಿಗೆ ಅವನ ಮನೆಗೆ ಹೋಗಿ ಸತ್ತು ಹೋಗಿದಂಥ ಅವನ ಮಗಳನ್ನ ಜೀವದಿಂದ ಎಬ್ಬಿಸಿದ ಹಾಗೆ ಯಾಯಿರನಪ್ಪ ಯಾವ ರೀತಿಯಾಗಿ ನಂಬಿಕೆಯನ್ನ ಕಾದುಕೊಂಡು ನಿನ್ನನ್ನಪ್ಪ ಮನೆಗೆ ಕರೆದುಕೊಂಡು ಹೋದನೋ, ನಿನ್ನಿಂದ ವಿಷಯಗಳನ್ನಪ್ಪ ಇನ್ನೂ ಕೂಡ ನಿರೀಕ್ಷಿಸಿದನೋ, ಅದೇ ರೀತಿಯಾಗಿ ನಾವು ಕೂಡ ಜೀವಿಸೋದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಸ್ಥಿತಿಗಳು ಹೇಗೆ ಇದ್ದರೂ, ಎಲ್ಲವೂ ವಿರೋಧವಾಗಿ ಬದಲಾದರೂ, ಇನ್ನು ಅಂತ್ಯ ಎಂಬುದಾಗಿ ಭಾವಿಸಿದರೂ ಕೂಡ ನಿನ್ನ ಮೇಲೆ ದೃಷ್ಟಿಯನ್ನು ಇಡುತ್ತೇವೆ. ನೀವು ಏನು ಹೇಳುತ್ತೀರೋ ಅದನ್ನು ನಂಬುತ್ತೇವೆ, ಅದರಂತೆ ಕಾರ್ಯ ಮಾಡುತ್ತೇವೆ ದೇವರೇ. ಅದಕ್ಕಾಗಿ ಸಮರ್ಪಿಸ್ತಾ ಇರುವಂಥ ಒಂದೊಂದು ಜೀವಿತಗಳನ್ನು ನೀನು ಈ ಸಮಯದಲ್ಲಿ ನೋಡು. ಅವರ ದುರವಸ್ಥೆಗಳು ಮಾರ್ಪಡುವಂತೆ ಅತ್ಯದ್ಭುತವಾದ ಕಾರ್ಯಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ, ಅಸಾಧ್ಯತೆಗಳು ಸಾಧ್ಯವಾಗಿ ಬದಲಾಗಲಿ, ಗರ್ಭಫಲ ಉಂಟಾಗಲಿ, ಸಕಲ ಮೇಲುಗಳನ್ನು ಆಶೀರ್ವಾದಗಳನ್ನು ಜೀವಿತಗಳನ್ನು ಅನುಗ್ರಹಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಸಂಪೂರ್ಣವಾದ ಆಶೀರ್ವಾದಗಳು ಜೀವಿತದಲ್ಲಿ ಉಂಟಾಗಲಿ. ನೀನು ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾತ್ಮನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.